ಆಯ್ತು, ಈ ಆರೋಪಗಳಲ್ಲಿ ಅಟ್ಲೀಸ್ಟ್ ಯಾರಾದ್ರೂ ಯಾರನ್ನಾದ್ರೂ ಆರೋಪ ಮಾಡುವಾಗ ಒಂದು 50% ಆದ್ರೂ ಸತ್ಯ ಇರಬೇಕು. ಇವ್ರು ಮಾಡಿರೋ ಆರೋಪದಲ್ಲಿ 1% ಸತ್ಯ ಇಲ್ಲ ಅಂದ್ಮೇಲೆ ಇವರು ಜನನ ಹೆಂಗೆ ಬಂದು ನಿಮ್ಮ ಅವತ್ತು ನೀವೆಲ್ಲ ಪ್ರೆಸ್ ಮೀಟ್ ಮಾಡಿದಾಗ ನೀವು ಕೇಳೋ ಕ್ವಶನ್ಗೆ ಹೆಂಗೆ ಉತ್ತರ ಹೇಳೋದು? ಅಥವಾ ಬೇರೆ ಜನಕ್ಕೆ ಇವ್ರ ಬಗ್ಗೆ ಎಷ್ಟು, ನನ್ನ ತಾಲೂಕಲ್ಲಿ ನಾನು ಎಲ್ಲರಿಗೂ ಗೊತ್ತು, ನಾವೇನಂತ ಗೊತ್ತು, ನಾವೇನ್ ಕೆಲಸ ಮಾಡ್ತಿದೀವಿ ಅಂತ ಗೊತ್ತು, ನನ್ನ ಕಾರ್ಯವೈಖರಿನೂ ಗೊತ್ತು. ಹಾಗಾಗಿ ಏನಾದ್ರೂ ಒಂದು ಆಪಾದನೆ ಮಾಡುವಾಗ ಅದಕ್ಕೊಂದು ಉರುಳು ಅಂತ ಒಂದಿಷ್ಟು ಇರ್ಬೇಕಲ್ಲ. ಏನು ಇಲ್ಲದೆ ಅಂದ್ರೆ ತಲೆಯಲ್ಲಿ ತಿರುಳಿಲ್ಲ ಅಂತ, ಆಧಾರ ಇಲ್ಲದೆ ಮಾತಾಡ್ತೀನಿ ಅಂದ್ರೆ ತಲೆಯಲ್ಲಿ ತಿರುಳಿಲ್ಲ ಅಂತ, ಈ ತರ ಕೆಲವೊಂದಷ್ಟು ಆರೋಪಗಳನ್ನ ಮಾಡಿದ್ರು. ಆ ಆರೋಪಗಳಿಗೆ ನಾನೊಂದಿಷ್ಟು ಕ್ಲಾರಿಫಿಕೇಶನ್ಸ್ ಕೊಡ್ತೀನಿ. ಅದನ್ನು ಯಾವ ತರ ಅಂದ್ರೆ ವಿತ್ ರೆಕಾರ್ಡ್ಸ್, ವಿತೌಟ್ ರೆಕಾರ್ಡ್ಸ್ ನಾನು ಯಾವ್ದು ಮಾತಾಡಲ್ಲ. ಅವರು ಇನ್ನೊಂದ್ಸಲ ಮಾತಾಡೋದಾದ್ರೆ ನನ್ನ ಬಗ್ಗೆ ವಿತ್ ರೆಕಾರ್ಡ್ ಇದ್ರೆ ಮಾತ್ರ ಮಾತಾಡೋದು. ಏನಾದ್ರೂ ಮಾತಾಡುವಾಗ, ನನ್ನ ಬಗ್ಗೆ ಮಾತಾಡುವಾಗ ರೆಕಾರ್ಡ್ ಇಟ್ಕೊಂಡು ಮಾತಾಡಬೇಕು. ಅದು ನನ್ನ ಕಳಕಳಿಯ ಒಂದು ರಿಕ್ವೆಸ್ಟ್. ನಿಮ್ಮನ್ನು ಅಷ್ಟೇ ನಾನು ಕೇಳೋದು. ಅವರು ಮಾಡಿರೋ ಮೊದಲನೇ ಆರೋಪ, ಸಂಘಗಳಿಂದ 1 ಕೋಟಿ ರೂಪಾಯಿನ ವಸೂಲು ಮಾಡಿದ್ದಾರೆ. ಏನಕ್ಕೆ? ಅವರು ಆಡಿಟ್ ಮಾಡಿಸುವಾಗ ಒಂದೊಂದು ಸಂಘದಿಂದ 30,000 ರೂಪಾಯಿನ ವಸೂಲು ಮಾಡಿದ್ದಾರೆ. ಅಲ್ಲಿ ಅವರು ಅಧಿಕಾರಿಗಳು ಅದನ್ನು ಕೆಟ್ಟ ಭಾಷೆಯಲ್ಲಿ ಬೇರೆ ಹೇಳ್ತಾರೆ. ಅಟ್ಲೀಸ್ಟ್ ಅವ್ರ ಘನತೆಗೆ, ಅವ್ರ ಕುಟುಂಬದ ಹೆಸರಿಗಾದ್ರೂ ಅವ್ರೊಂದು ಸ್ಟ್ಯಾಂಡರ್ಡ್ ವರ್ಡ್ಸ್ ಬರ್ಬೇಕಾಯ್ತು ಅವ್ರ ಬಾಯಲ್ಲಿ. ಯಾಕೆಂದ್ರೆ ನಮ್ಗೂ ತಂದೆ ತಾಯಿ ಇರ್ತಾರಲ್ಲ, ನಮ್ ತಂದೆ ತಾಯಿ ನಮ್ಗೆ ಏನ್ ಕಲ್ಚರ್ ಕಲ್ಸಿದ್ದಾರೆ ಅಂತ ಆ ನಾಲ್ಗೆಲ್ಲಿ ನಾವೇನ್ ಮಾತಾಡ್ತೀವಿ ಅದೇ ತೋರ್ಸುತ್ತೆ ನಮ್ ಕಲ್ಚರ್ನ. ಆ ಕೆಟ್ಟ ಭಾಷೆಲಿ ಆ ವ್ಯಕ್ತಿ ಮಾತಾಡಿರುವಂತದ್ದು 1 ಕೋಟಿ ರೂಪಾಯಿ ವಸೂಲ್ ಮಾಡಿದ್ದಾರೆ ಅಂತ. ಅದು ಇವ್ರು ಹೇಳ್ತಾರೆ, ನಮ್ಮ ಎಕ್ಸ್ ಡೈರೆಕ್ಟರ್ ಹೇಳ್ತಾರೆ, ನೋಡಿ ಉತ್ತರ ಕರ್ನಾಟಕದ ವ್ಯಕ್ತಿಗಳಿಂದ ಅವ್ರು ಆಡಿಟ್ ಮಾಡಿಸ್ತಾ ಇದ್ದಾರೆ, ಅವರು ಎಲ್ಲ ಅವ್ರ ಆಫೀಸ್ ಅವರೇ ಎಲ್ಲ ಆಫೀಸರ್ಸ್ ಎಲ್ಲ ಹಿಂಗೆಲ್ಲ ವಸೂಲ್ ಮಾಡ್ಕೊಂಡು ಇದೆಲ್ಲ ಮಾಡ್ತಿದ್ದಾರೆ ಅಂತ ಆರೋಪ ಮಾಡ್ತಿದ್ದಾರೆ. ಈಗ ನಾನಿಲ್ಲೇ ನಿಮ್ ಮುಂದೆ ಇಟ್ಟಿದ್ದೀನಿ. ಈಗ 24, 2022, 23, 24, 25, ಆಮೇಲೆ ಈ ವರ್ಷ ನಾನ್ ಬಂದ್ಮೇಲೆ ಮಾಡಿರೋ ಅಂತ ಆಡಿಟ್ ಮಾಡಿಸಿರೋಂಥ ರೆಕಾರ್ಡ್ಸ್ನ ಇಟ್ಟಿದ್ದೀನಿ. ಹಿಂದೆ ಮಾಡಿರೋದನ್ನ ಯಾರು ಮಾಡಿದ್ರು ನೋಡಿ, ತೆಗೆದು ನೋಡ್ಕೊಳ್ಳಿ ನೀವೇ, ನಿಮ್ ಮುಂದೆ ನಾನು ಇಟ್ಟಿದ್ದೀನಿ, ತೆಗೆದು ನೋಡಿ. ಈ ವರ್ಷ ಯಾರು ಮಾಡಿದ್ರು? ಇಡೀ ಜಿಲ್ಲೆಯಲ್ಲಿ ನಾನು ಒಬ್ಬಳೇ, ಗುಬ್ಬಿ ತಾಲೂಕು ಒಂದೇ ಅದೇ ಇದು ಸರ್ಕಾರಿ ಲೆಕ್ಕ ಪರಿಶೋಧಕರಿಂದ ಆಡಿಟ್ ಮಾಡಿಸಿರೋ. ಅದನ್ನ ನೀವು ಎಲ್ಲಾದ್ರೂ ಬೇಕಾದ್ರೆ ದಾಖಲೆ ತಗೊಳ್ಳಿ. ನಮ್ಮ MD ಅವರು ಇವತ್ತು ಮೀಟಿಂಗ್ ಅಲ್ಲೆಲ್ಲ ನಮ್ಮ ಅಧಿಕಾರಿಗಳು ಅದೇ ಹೇಳೋದು, ಗುಬ್ಬಿ ತಾಲೂಕು ಒಂದೇನೆ ಇದು ಲೆಕ್ಕ ಪರಿಶೋಧನೆ ಕರೆಕ್ಟಾಗಿ ಆಗಿರೋವಂಥದ್ದು, ಯಾಕೆ ನೀವೆಲ್ಲ ಬೇರೆಯವರೆಲ್ಲ ಮಾಡ್ತಾ ಇಲ್ಲ ಅಂತ MD ಅವರು ಪ್ರತಿ ಮೀಟಿಂಗಲ್ಲೂ ಗಲಾಟೆ ಮಾಡ್ತಾರೆ. ನನಗೂ ತುಂಬಾ ಅಪ್ರಿಷಿಯೇಟ್ ಮಾಡ್ತಾರೆ ಯಾವಾಗಲೂ ಮೀಟಿಂಗಲ್ಲಿ, ಮೇಡಮ್ ತುಂಬಾ ಚೆನ್ನಾಗಿ ಆಡಿಟ್ ಮಾಡಿಸಿದ್ದೀರಾ ಮೇಡಮ್, ಈ ತರ ಎಲ್ಲರೂ ಮಾಡಿದ್ರೆ ಎಷ್ಟು ಚೆನ್ನಾಗಿರುತ್ತಲ್ವಾ ಅಂತ. ಅಂಥದ್ರಲ್ಲಿ ಇವರು ನನಗೆ 1 ಕೋಟಿ ತಗೊಂಡಿದ್ದೀನಿ ಅಂತ ಹೇಳ್ತಾರೆ. ನಮ್ಮ ಎಲ್ಲ ಸೆಕ್ರೆಟರೀಸ್ ಆಚೆ ಇದ್ದಾರೆ.
ದಯವಿಟ್ಟು ನೀವು ಹೋಗಿ ನನಗೆ ಎಷ್ಟೆಷ್ಟು ಕೊಟ್ಟಿದ್ದಾರೆ ಅಥವಾ ನಮ್ಮ ಮುಂದೆ ಹೇಳ್ಕೊಂಡು ಮುಜುಗರ ಇರ್ಬೋದೇನೋ ಅಥವಾ ನನ್ನ ಅಧಿಕಾರಿಗಳು ನನಗೆ ಕಾಣ್ದಂಗೇನೋ ವಸೂಲು ಮಾಡಿದಾರೇನೋ, ಅವ್ರು ಹೇಳ್ತಾರೆ 30,000 ತಗೊಂಡಿದ್ದಾರೆ ಅಂತ. ಅಟ್ಲೀಸ್ಟ್ ಅವರು ಹೇಳಿದ್ಮೇಲೆ ಒಂದು 15,000 ತಗೊಂಡಿರ್ಬೇಕಲ್ವ.
ನಿಮಗೆ ಮಾಧ್ಯಮದಲ್ಲಿ ಕೆಲಸ ಮಾಡುವ ಆಸಕ್ತಿ ಇದೆಯಾ? ಹಾಗಾದ್ರೆ ಕರ್ನಾಟಕ ಟಿವಿ ಡಿಜಿಟಲ್ ಮೀಡಿಯಾದಲ್ಲಿದೆ ನಿಮಗೆ ಒಳ್ಳೆಯ ಅವಕಾಶ. ಆಯ್ಕೆಯಾದವರಿಗೆ ಉಚಿತ ತರಬೇತಿ ಕೊಡ್ತೀವಿ. ತರಬೇತಿ ನಂತರ ಕೆಲಸ ಮಾಡುವ ಅವಕಾಶನೂ ಕೊಡ್ತೀವಿ. ಈ ಕೂಡಲೇ ನಿಮ್ಮ ಮಾಹಿತಿಯನ್ನ ಮೇಲ್ ಮಾಡಿ.